ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನವು ನಿಮ್ಮ ಸಹಕಾರದ ಹೊರತು ಮುಂದೆ ಸಾಗಲಾರದು. ದಯವಿಟ್ಟು ನಮ್ಮ ನಡಿಗೆಯ ಹೆಜ್ಜೆಗಳಿಗೆ ನೀವು ಗತಿಶಕ್ತಿಯಾಗಿ ನಿಲ್ಲಿರಿ. ವೀಕ್ಷಕರೇ, MUDA ನಿವೇಶನ ಹಗರಣದ ವಿಷಯ ಬಿಸಿ ಏರುತ್ತಿರುವಾಗಲೇ ಕಾಂಗ್ರೆಸ್ಸಿನಲ್ಲಿ ಮತ್ತೊಂದು ಜಮೀನು ವಿವಾದವು ಮುನ್ನೆಲೆಗೆ ಬಂದಿದೆ. ಈ ವಿವಾದದಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರ ಕುಟುಂಬ ಸಿಲುಕಿಕೊಂಡಿದೆ. ಎಐಸಿಸಿ ಅಧ್ಯಕ್ಷ, ಹಿರಿಯ ರಾಜಕಾರಣಿ, ರಾಜ್ಯಸಭೆ ಪ್ರತಿಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆಯವರ ಪರಿವಾರದ ಮಾಲೀಕತ್ವ ಇರುವ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟ್ ಹೆಸರಿಗೆ ಸಿಎ ಸೈಟ್ ಅಲಾಟ್ ಆಗಿಬಿಟ್ಟಿದೆ. MUDA ಹಗರಣದಲ್ಲಿ ಸಿಲುಕಿ ಒದ್ದಾಡುತ್ತಿರುವ ಸಿದ್ದರಾಮಯ್ಯ ಎರಡು ಮೂರು ತಿಂಗಳು ಹಿಂದೆ ಬೆಂಗಳೂರಿನ ಪ್ರತಿಷ್ಠಿತ ಪ್ರದೇಶದಲ್ಲೊಂದಾದ ದೇವನಹಳ್ಳಿ ವ್ಯಾಪ್ತಿಯಲ್ಲಿ ಗುರುತಿಸಲಾಗಿರುವ ಸಿಎ ಜಮೀನಿನಲ್ಲಿ ಖರ್ಗೆ ಕುಟುಂಬದ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟ್ ಹೆಸರಿಗೆ ಐದು ಎಕರೆ ಜಮೀನು ಮಂಜೂರು ಮಾಡಿ ಪೇಚಿಗೆ ಸಿಲುಕಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಕೆಐಎಡಿಬಿ ಮುಖಾಂತರ ಐದು ಎಕರೆ ಸಿಎ ಜಮೀನು ಅತ್ಯಂತ ಕಡಿಮೆ ಬೆಲೆಗೆ ವಿತರಿಸಲಾಗಿದೆ ಎಂಬುವುದೇ ಪ್ರತಿಪಕ್ಷ ಬಿಜೆಪಿಯ ವಾದವಾಗಿದೆ. ಈಗ ವಿಧಾನ ಪರಿಷತ್ತಿನಲ್ಲಿ ಪ್ರತಿಪಕ್ಷ ನಾಯಕನ ಸ್ಥಾನದಲ್ಲಿರುವ ತನ್ನ ನಾಯಕ ಛಲವಾದಿ ನಾರಾಯಣಸ್ವಾಮಿಯವರನ್ನು ಮುಂದೆ ಬಿಟ್ಟು ಬಿಜೆಪಿ ರಾಜಭವನದಲ್ಲಿ ಖರ್ಗೆ ಟ್ರಸ್ಟ್ಗೆ ನೀಡಲಾದ ಭೂಮಿ ವಿರುದ್ಧ ದೂರು ಸಲ್ಲಿಸಿದೆ. ಕಾಂಗ್ರೆಸ್ ಪಕ್ಷದ ವ್ಯವಹಾರಗಳನ್ನು ಪ್ರಶ್ನಿಸಿ ರಾಜ್ಯಪಾಲರ ಮುಂದೆ ಇದು ಒಂದೇ ತಿಂಗಳಲ್ಲಿ ಎರಡನೇ ಪ್ರಾಸಿಕ್ಯೂಷನ್ ಅನುಮತಿಯ ಅರ್ಜಿ ಆಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಇದೇ ಛಲವಾದಿ ನಾರಾಯಣಸ್ವಾಮಿ ಮಲ್ಲಿಕಾರ್ಜುನ ಖರ್ಗೆಯವರ ಆಪ್ತ ವಲಯದಲ್ಲಿದ್ದವರು. ಇವರು ಈಗ ಬಿಜೆಪಿಯಲ್ಲಿ ಆಯಕಟ್ಟಿನಲ್ಲಿ ಕುಳಿತು ಖರ್ಗೆ ಟ್ರಸ್ಟ್ ವಿರುದ್ಧ ಸೊಲ್ಲೆತ್ತಿರುವುದು ರಾಜಕೀಯದಲ್ಲಿ ಹೇಗೆ ಬೇಳೆ ಬೇಯಿಸಿಕೊಳ್ಳಲು, ತಮ್ಮ ತಮ್ಮ ಬೆಳವಣಿಗೆಗೆ ಅಂತ ಹೇಳಿಕೊಳ್ಳುವುದಕ್ಕೆ ಇದೊಂದು ಉತ್ತಮ ನಿದರ್ಶನವಾಗಿದೆ. ಇರಲಿ, ಈ ಸಿಎ ಸೈಟ್ ಹಂಚಿಕೆ ಕಾನೂನು ಬಾಹಿರವಾ, ಕಾನೂನಿನಂತೆ ವಿತರಣೆ ಆಗಿದೆಯಾ ಎಂಬುದರ ವಿವರಣೆ ಇನ್ನಷ್ಟೇ ಬಹಿರಂಗವಾಗಬೇಕಾಗಿದೆ. ಆಗಲೇ ಇದರ ಹಿಂದಿರುವ ಸತ್ಯ ಮಿಥ್ಯೆಗಳು ಸಾರ್ವಜನಿಕರ ಗಮನಕ್ಕೆ ಬರಬಹುದು. ಪ್ರಾಥಮಿಕವಾಗಿ ಈ ಖರ್ಗೆ ಸಿಎ ಜಮೀನು ವಿಚಾರ. ಪ್ರೇಕ್ಷಕರೇ, ಈ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟಿನ ವಿವಾದವು ಈಗಲೇ ಯಾಕೆ ಧುತ್ತಂತ ಎದ್ದು ನಿಂತುಕೊಂಡಿತು ಅಂತ ಸೂಕ್ಷ್ಮವಾಗಿ ಮತ್ತು ಗಂಭೀರವಾಗಿ ಯೋಚಿಸಲೇಬೇಕಾಗಿರುವಂತಹ ಸಂಗತಿ. ಇದರ ಹಿಂದೆ ಭಾರಿ ರಾಜಕೀಯವೇ ಅಡಗಿದೆ ಕಣ್ರಿ. ಆ ವಿಷಯ ಕೊಂಚ ಚರ್ಚಿಸೋಣ.
ನೋಡಿ ಪ್ರೇಕ್ಷಕರೇ, MUDA ನಿವೇಶನ ವಿವಾದ ತಾರಕಕ್ಕೇರಿದೆ. ಇದೀಗ ನ್ಯಾಯಾಲಯದ ಕಟಕಟೆಗೆ ಮುಟ್ಟಿಬಿಟ್ಟಿದೆ. ನಾಳೆ ಗುರುವಾರವೇ ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಸಿಂಧುತ್ವದ ಬಗ್ಗೆ ವಿಚಾರಣೆ ನಡೆದು ಹೈಕೋರ್ಟ್ ಪೀಠ ತನ್ನ ತೀರ್ಪು ಕೊಡಲೂಬಹುದು. ಆಗ ತೀರ್ಪು ರಾಜಭವನದ ಪರವಾಗಿ ಬಂದು ಬಿಟ್ಟರೆ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ವಿಚಾರ ಇನ್ನಷ್ಟು ತೀವ್ರತೆ ಪಡೆದುಕೊಳ್ಳುವುದು ಖಚಿತವಾಗಿದೆ. ಆಗ ಒಲ್ಲದ ಮನಸ್ಸಿನಿಂದ ಸಿದ್ದರಾಮಯ್ಯ ರಾಜೀನಾಮೆ ಅನಿವಾರ್ಯವಾಗಿ ಬಿಡುತ್ತದೆ. ಅಂಥ ಸಂದರ್ಭದಲ್ಲಿ ಪರ್ಯಾಯವಾಗಿ ಮುಖ್ಯಮಂತ್ರಿ ಕುರ್ಚಿಗೆ ಬರೋದು ಮೊದಲ ಹೆಸರೇ ಮಲ್ಲಿಕಾರ್ಜುನ ಖರ್ಗೆಯವರದ್ದು. ಇದನ್ನು ತಪ್ಪಿಸಲು ಈಗ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟ್ ಭೂಮಿ ವಿವಾದ ಮುನ್ನೆಲೆಗೆ ತರಲಾಗಿದೆ ಎಂಬುವುದು ರಾಜಕೀಯ ವಿಶ್ಲೇಷಕರ ಮಾತಾಗಿದೆ. ನೋಡಿ, ಇದು ರಾಜಕಾರಣಿಗಳ ಮನೆಯೊಳಗಿನ ಜಂತಿ ಎಣಿಸುವ ರಾಜಕೀಯ. ಶತಾಯ ಗತಾಯ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯಕ್ಕೆ ಮರಳಿ ತಮ್ಮ ಬಹುಕಾಲದ ಕನಸು ಮುಖ್ಯಮಂತ್ರಿ ಹುದ್ದೆಗೆ ವಿರಾಜಮಾನರಾಗಕೂಡದು ಎಂಬುವಲ್ಲಿ ಇದು ಕಾಂಗ್ರೆಸ್ಸಿಗರ ಷಡ್ಯಂತ್ರ ಅಲ್ಲವೇ? ಯೋಚಿಸಿ ನೋಡಿ. ರಾಷ್ಟ್ರ ರಾಜಕಾರಣ ಹಾಗೂ ರಾಜ್ಯದ ಅಧಿಕಾರದ ನೆಲೆಗಳಲ್ಲಿ ಖರ್ಗೆ ಪರಿವಾರ ಆಯಕಟ್ಟಿನ ಸ್ಥಾನಮಾನ ಹೊಂದಿದೆ. ಪ್ರಿಯಾಂಕ್ ಖರ್ಗೆ ಕರ್ನಾಟಕದಲ್ಲಿ ಗ್ರಾಮೀಣಾಭಿವೃದ್ಧಿ ಮಂತ್ರಿ, ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಪ್ರತಿಪಕ್ಷದ ನಾಯಕರು. ಅಷ್ಟೇ ಅಲ್ಲ, ಖುದ್ದು ಖರ್ಗೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಮಿತಿ ಐಎನ್ಸಿಯ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಇವರ ಅಳಿಯ ರಾಧಾಕೃಷ್ಣರು ಈಗ ಕಲಬುರಗಿಯಿಂದ ಲೋಕಸಭೆ ಸದಸ್ಯರು. ಇವರು ಮೂರೂ ಜನರ ಜೊತೆಗೆ ಖರ್ಗೆಯವರ ಧರ್ಮಪತ್ನಿ ರಾಧಾಬಾಯಿ ಮತ್ತು ಇನ್ನೊಬ್ಬ ಪುತ್ರ ರಾಹುಲ್ ಖರ್ಗೆಯವರೇ ಈ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟ್ ಸದಸ್ಯರು. ಟ್ರಸ್ಟಿನಲ್ಲಿ ಏಳು ಮಂದಿ ಟ್ರಸ್ಟಿಗಳಿದ್ದಾರೆ. ಅದರಲ್ಲಿ ಐದು ಜನ ಇವರ ಪರಿವಾರದವರೇ ಇದ್ದಾರೆ. ಈ ವಿಚಾರ ಪ್ರತಿಪಕ್ಷಗಳ ಕೆಂಗಣ್ಣಿಗೆ ಕಾರಣವಾಗಿದೆ. ಸಿಎ ನಿವೇಶನ ಹಂಚಿಕೆಯಲ್ಲಿ ಅವ್ಯವಹಾರ ನಡೆದಿದೆ, ಇಲ್ಲಿ ರಾಜಕೀಯ ಅಧಿಕಾರದ ದುರ್ಬಳಕೆಯಾಗಿದೆ, ಶಿಫಾರಸ್ಸು ಕೆಲಸ ಮಾಡಿದೆ ಎಂಬುವ ಆಪಾದನೆ ಕೇಳಿ ಬಂದಿದೆ. ಹೀಗೆ ಆಪಾದನೆ ಬಂದಾಗ ಅದರಲ್ಲಿ ಇರುವ ಸತ್ಯಾಸತ್ಯತೆಯನ್ನು ಎಳೆ ಎಳೆಯಾಗಿ ನೋಡಬೇಕಾಗುತ್ತದೆ. ಇಲ್ಲಿ ಯಾರು ಯಾರನ್ನು ಎಳೆದು ತರುವ ಪ್ರಶ್ನೆ ಉದ್ಭವಿಸಲಾರದು ಎಂಬುದು ಪ್ರಿಯಾಂಕ ಖರ್ಗೆಜಿ ನಿಮಗೆ ತಿಳಿದಿರಬೇಕು. ಇದು ಒಳಿತು ಅಂತ ಕಾಣುತ್ತದೆ. ಹಿರಿಯ ಖರ್ಗೆಯವರಿಗೆ ಉತ್ತರದಾಯಿತ್ವ ಇದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯ. ಈಗ ಈ ಸಿಎ ಸೈಟ್ ಮಲ್ಲಿಕಾರ್ಜುನ ಖರ್ಗೆಯವರ ಪಕ್ಷಾಧ್ಯಕ್ಷ ಹಾಗೂ ರಾಜ್ಯಸಭೆಯ ಪ್ರತಿಪಕ್ಷ ನಾಯಕನ ಕುರ್ಚಿ ಕಿತ್ತುಕೊಳ್ಳಲೂಬಹುದು. ಇತ್ತ ಪ್ರಿಯಾಂಕ್ ಕೂಡ ತಮ್ಮ ಮಂತ್ರಿ ಪದವಿ ಬಿಟ್ಟುಕೊಡುವ ಸಂದರ್ಭ ಎದುರಾಗಬಹುದು. ಟ್ರಸ್ಟ್ ಜನಪರ ಕೆಲಸ ಮಾಡುತ್ತಿರಬಹುದು. ಕೌಶಲ್ಯಾಭಿವೃದ್ಧಿ ಕೇಂದ್ರ ಸ್ಥಾಪಿಸುವ ನಿಮ್ಮ ಟ್ರಸ್ಟಿನ ಚಿಂತನೆ ಸಮಾಜಮುಖಿಯೇ ಆಗಿದೆ. ಆದರೆ ಸಾರ್ವಜನಿಕ ಬಳಕೆಗೆಂದೇ ಇರುವ ಸಿಎಸ್ ಸೈಟೇ ಈ ಸಿದ್ಧಾರ್ಥ ವಿಹಾರ ಶಿಕ್ಷಣ ಟ್ರಸ್ಟಿಗೆ ಬೇಕಿತ್ತೆ? ಕಲಬುರಗಿಯಲ್ಲಿ ನೋಂದಾಯಿತ ಈ ಟ್ರಸ್ಟ್ಗೆ ಭಾರಿ ಬೆಲೆ ಬಾಳುವ ಪ್ರತಿಷ್ಠಿತ ಪ್ರದೇಶ ಬೆಂಗಳೂರಿನ ದೇವನಹಳ್ಳಿ ವ್ಯಾಪ್ತಿಯ ಕೆಐಎಡಿಬಿ ಗುರುತಿಸಿಕೊಟ್ಟಿರುವ ಸಿವಿಕ್ ಅಮ್ಯುನಿಟಿ ಸೈಟು ನಿವೇಶನ ಯಾತಕ್ಕೆ ಬೇಕಿತ್ತು? ಅದು ಕೂಡ ಭಾರಿ ಬೆಲೆ ಇರುವ ಈ ಜಮೀನಿನ ಐದು ಎಕರೆ ಭೂಮಿಯನ್ನು ಕತ್ತರಿಸಿ ಈ ಟ್ರಸ್ಟ್ಗೆ ತೀರಾ ಕಡಿಮೆ ಬೆಲೆಯಲ್ಲಿ ನೀಡಿರುವ ಸರ್ಕಾರದ ಕ್ರಮವನ್ನು ದೇಶವೇ ಪ್ರಶ್ನಿಸುವಂತಾಗಿದೆ. ಹಾಗೆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಸಿಎ ಜಮೀನು ಹಂಚಿಕೆ ವಿವಾದವನ್ನು ಕರ್ನಾಟಕಕ್ಕಿಂತ ದೆಹಲಿ ಮೈದಾನದಿಂದ ದೇಶದಲ್ಲೆಲ್ಲ ಕಾಂಗ್ರೆಸ್ ವಿರುದ್ಧ ಪ್ರತಿಪಕ್ಷಗಳು ಡಂಗುರ ಸಾರಿ ಪೇಚಿಗೆ ಸಿಕ್ಕಿಸುತ್ತಿವೆ. ಸಿಎ ಸೈಟ್ ಅಂದ್ರೆ ಏನು ಅಂತ ಮುಂದಿನ ಸ್ಟೋರಿಯಲ್ಲಿ ವಿವರಿಸಲು ಪ್ರಯತ್ನಿಸುತ್ತೇವೆ. ಪ್ರೇಕ್ಷಕರೇ, ಕಾಂಗ್ರೆಸ್ ಪಕ್ಷ ಅಧಿಕಾರ ದುರುಪಯೋಗ ಮಾಡಿಕೊಂಡು ಸಾರ್ವಜನಿಕ ಬಳಕೆಯ ಸಿಎ ಜಮೀನು ಖರ್ಗೆ ಟ್ರಸ್ಟ್ಗೆ ನೀಡಿರುವುದು ಸರಿಯಾ ತಪ್ಪಾ? ನಿಮಗೆ ಏನನ್ನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ. Political bureau, Vishwa plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.